ಶರಣ್ ಪಂಪ್ವೆಲ್ ಅವರು ಚಿಕ್ಕಮಗಳೂರಿಗೆ ಬರ್ತಾ ಇದ್ದಿದ್ದು ಯಾವುದು ಹೋರಾಟ ಅಲ್ಲ, ಪ್ರತಿಭಟನೆ ಅಲ್ಲ, ಕೇವಲ ಸಂಘಟನೆಯನ್ನ ಮುಂದಿನ ದಿವಸಗಳಲ್ಲಿ ಯಾವ ರೀತಿ ನಡೆಸ್ಕೊಂಡು ಹೋಗಬೇಕು ಮತ್ತು ಸಂಘಟನೆಯ ಕೆಲವು ಕಾರ್ಯಕ್ಷೇತ್ರಗಳನ್ನು ವಿಸ್ತಾರ ಮಾಡಲಿಕ್ಕೆ ಒಂದು ಇಂಡೋರ್ ಬೈಠಕ್ ಮಾಡಲಿಕ್ಕೆ ಒಂದು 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 ಮನೆ ಒಳಗೆ ಕೂತ್ಕೊಂಡು ಒಂದು ಹತ್ತು ಹದಿನೈದು ಜನ ಪ್ರಮುಖರು, ಹದಿನೈದರಿಂದ ಇಪ್ಪತ್ತು ಜನ ಕೂತ್ಕೊಂಡು ಬೈಠಕ್ ಮಾಡಿ ಮುಂದಿನ ದಿವಸಗಳಲ್ಲಿ ನಮ್ಮ ಕಾರ್ಯಕ್ಷೇತ್ರನ ಯಾವ ರೀತಿ ವಿಸ್ತಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ಲಿಕ್ಕೆ ಬರಬೇಕು ಅಂತ ಜಿಲ್ಲೆಯ ಮೂರು ಕಡೆ ಚ ಮೂಡಿಗೆರೆ, ಆಲ್ದೂರು, ಚಿಕ್ಕಮಗಳೂರಲ್ಲಿ ಅವರು ಬೈಠಕ್ ಮಾಡಿ ಮುಂದೆ ಮುಂದೆ ಹೋಗುವಂಥವ್ರು. ಆದರೆ ಏಕಾಏಕಿ ಜಿಲ್ಲಾಧಿಕಾರಿ ಅವರ ಈ ನಿರ್ಧಾರ ನಮ್ಮ ಸಂಘಟನೆ ಎಲ್ಲ ಪ್ರಮುಖರಿಗೂ ನೋವಾಗಿದೆ. ಅದನ್ನು ನಾವು ಪ್ರತಿಭಟಿಸಿ ನಾವು ಶರಣ್ ಪಂಪ್ವೆಲ್ ಅವ್ರನ್ನ ಚಿಕ್ಕಮಗಳೂರಿಗೆ ಬರಬೇಕು ಮತ್ತು ಆ ರೀತಿಯಾದಂಥ ಯಾವುದೇ ರೀ ಯಾವುದೇ ರೀತಿಯ ಅವರು ಚಿಕ್ಕಮಗಳೂರಲ್ಲಿ ಬಂದು ದೊಂಬಿ ಹೇಳಿಸುವಂಥದ್ದು, ಗಲಾಟೆ ಮಾಡಿಸುವಂಥದ್ದು ಯಾವುದೂ ಇಲ್ಲ. ಹಿಂದೆನೂ ಮಾಡಿಲ್ಲ, ಹಿಂದೆ ಹಲವಾರು ಸಲ ಅವ್ರು ಬಂದು ಹೋಗಿದ್ದಾರೆ. ಆದರೆ ಕೇವಲ ಮಂಗಳೂರಲ್ಲಿ ಅಥವಾ ಚ ಉಡುಪಿಲಿ ಅಂತ ಹೇಳ್ತಾ ಇದ್ದಾರೆ. ಉಡುಪಿ ಮತ್ತು ಮಂಗಳೂರು ಸೆನ್ಸಿಟಿವ್ ಪ್ಲೇಸ್ ಇರ್ಬೋದು, ಆದರೆ ಚಿಕ್ಕಮಗಳೂರು ತಾವೆಲ್ರಿಗೂ ಮಾಧ್ಯಮದವ್ರಿಗೂ ಗೊತ್ತಿದೆ, ಚಿಕ್ಕಮಗಳೂರು ಆ ರೀತಿಯಾದಂಥ ಯಾವುದೇ ವಾತಾವರಣ ಚಿಕ್ಕಮಗಳೂರಲ್ಲಿ ಇಲ್ಲ. ಅದನ್ನು ಮಾಡಲಿಕ್ಕೂ ನಾವು ಯಾರು ನಾವು ಪ್ರಯತ್ನವನ್ನು ಮಾಡೋದಿಲ್ಲ. ಆದರೆ ಅದೇ ನಮ್ಮ ವೀಕ್ನೆಸ್ ಅಂತೇಳಿ ನಮ್ಮ ಬೇರೆಯವರು ತಿಳ್ಕೊಬಾರ್ದು. ಹಿಂದೂಗಳು ಯಾವಾಗಲೂ ಈ ರೀತಿ ಮಾತಾಡಿಕೊಂಡು ಹಿಂಗೇ ಇರ್ತಾರೆ ಅಂತನೂ ಅಲ್ಲ. ನಾವು ವಿರೋಧವನ್ನು ಮಾಡೋದು ನಮ್ಮ ಮೇಲೆ ಯಾವಾಗಾದ್ರೂ ತಿರುಗಿ ಬೀಳ್ತಾರೆ ಅಂತ ನಾವು ವಿರೋಧ ಮಾಡುವಂಥದ್ದು ನಮ್ಮದು ಸ್ವಾಭಾವಿಕ, ನಾವು ಮಾಡೇ ಮಾಡ್ತೀವಿ. ಅದೇ ಇವತ್ತು ಬರ್ತಾ ಇದ್ದಿದ್ದವರು ಒಂದು ಸಣ್ಣ ಬೈಠಕ್ಕಿಗೆ ಬರ್ತಾ ಇದ್ದಿದ್ದು. ಇದನ್ನ ಜಿಲ್ಲಾಧಿಕಾರಿ ಅವರಿಗೆ ಇವತ್ತು ನಾವು ನಮ್ಮ ಸಂಘಟನೆ ಎಲ್ಲ ಪ್ರಮುಖರು ಹೋಗಿ ಮನವಿಯನ್ನು ಕೊಟ್ಟಿದ್ದೀವಿ. ಅವರು ಸಂಜೆ ಒಳಗೆ ಅದನ್ನು ನಾನು ಏನು ಆದೇಶವನ್ನು ವಾಪಸ್ ತಗೊಂಡು ನಾನು ಅದನ್ನು ಸರಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾವುದೇ ರೀತಿಯಾದಂಥ ಅವ್ರು ಬಂದು ಹೋದ್ರು ಯಾವ ತೊಂದರೆನೂ ಆಗಬಾರ್ದು, ಯಾವುದೇ ರೀತಿ ಹೇಳಿಕೆಗಳು ಕೊಡಬಾರ್ದು ಅಂತ ಹೇಳಿದ್ದಾರೆ. ಅದಕ್ಕೆ ಸಂಘಟನೆ ಪ್ರಮುಖರು ಜವಾಬ್ದಾರಿಯನ್ನು ತಗೊಂಡಿದ್ದಾರೆ, ಆ ರೀತಿ ಏನೂ ಆಗೋದಿಲ್ಲ ಅಂತೇಳಿ. ಹಾಗಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟು ನಾವು ಹೇಳ್ತಾ ಇದ್ದೀವಿ.
ಸರ್, ಅಕಸ್ಮಾತ್ ವಾಪಸ್.